ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ jyothishyalaya ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಸಂಕ್ರಾಂತಿಯ ಭವಿಷ್ಯ 2026 ದ್ವಾದಶ ರಾಶಿಗಳ ಭವಿಷ್ಯ ಮೇಷರಾಶಿಯಿಂದ ಮೀನರಾಶಿಯವರೆಗೂ ಯಾವ ರೀತಿಯಲ್ಲಿ ಇರುತ್ತೆ ಮತ್ತು ಯಾವ ರಾಶಿಗೆ ಅನುಕೂಲ ಇದೆ, ಅನಾನುಕೂಲ ಇದೆ ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ಈ ದಿನ ನಾವು ನೋಡೋಣ. ಸೊ ಈ ಒಂದು ಸಂಕ್ರಾಂತಿ ಭವಿಷ್ಯ 2026 ಎಲ್ಲರಿಗೂ ಆ ಸೂರ್ಯ ಭಗವಾನ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಅದೇ ರೀತಿಯಾಗಿ ಸಮಸ್ತ ಶ್ರೀ ಸರಳ ಪರಿಹಾರ jyothishyalaya ಸದಸ್ಯರೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಸಂತೋಷಪೂರ್ವಕವಾಗಿ ಈ 2026 ಮತ್ತು ಭವಿಷ್ಯದ ದಿನಗಳು ಒಳ್ಳೆಯದಾಗಿರಲಿ, ಮಾತುಗಳಿಂದ ಮತ್ತು ನಿಮ್ಮ ಕಾರ್ಯಗಳಿಂದ ಸದಾ ಯಶಸ್ವಾಗಲಿ ಅಂತಲೇ ಹೇಳಬಹುದು. ಸೊ ಬನ್ನಿ ಹಾಗಾದರೆ ಈ 2026 ಸಂಕ್ರಾಂತಿ ಭವಿಷ್ಯ ಹೇಗಿದೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು 2026 ಸಂಕ್ರಾಂತಿ ಅಂದರೆ ಈ 15ನೇ ತಾರೀಕು ನಿಂತ ಈ 31ರವರೆಗೂ, ಅಂದರೆ ಜನವರಿ 31ರವರೆಗೂ ಯಾವೆಲ್ಲ ಅನುಕೂಲತೆ ಅನಾನುಕೂಲತೆ ಪರಿಹಾರಗಳು ದ್ವಾದಶ ರಾಶಿಗಳಿಗೆ ಇರುತ್ತೆ. ಅದಕ್ಕಿಂತ ಮುಂಚಿತವಾಗಿ ನಾವು ಗ್ರಹಗಳ ಸ್ಥಿತಿಗಳು ಮತ್ತು ಈ ಒಂದು ಜನವರಿ ತಿಂಗಳಲ್ಲಿ ಇರತಕ್ಕಂಥ ಪ್ರಮುಖ ಹಿಂದೂ ಧಾರ್ಮಿಕ ಹಬ್ಬಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ನಾವು ನೋಡೋದಾದರೆ ಇಲ್ಲಿ ಸಂಕ್ರಾಂತಿ ಭವಿಷ್ಯ 2026 ಗ್ರಹಗಳ ಒಂದು ಸ್ಥಿತಿ ಅಂತ ನೋಡೋದಾದರೆ 15ರಿಂದ 31ರವರೆಗೂ ಅಂದರೆ ಯಾವೆಲ್ಲ ಗ್ರಹಗಳು ಎಲ್ಲಿದೆ ಅಂತ ನೋಡೋದಾದರೆ, ಮೊದಲನೆಯದ್ದು ದೀರ್ಘಕಾಲದ ಸಂಚಾರ ಮಾಡುವಂತಹ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭ ರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿ ಇದ್ದಾರೆ. ಇನ್ನು 15ನೇ ತಾರೀಕು ಚಂದ್ರ ನಿಮಗೆ ವೃಶ್ಚಿಕ ರಾಶಿಯಲ್ಲಿದ್ದಾರೆ, ಬುಧ ಮತ್ತು ಕುಜ ಧನುಷ್ ರಾಶಿಯಲ್ಲಿದ್ದಾರೆ, ರವಿ ನಿಮಗೆ ಈ ದಿನದಿಂದ ಮಕರ ರಾಶಿಯಲ್ಲಿ ಬರುವಂಥವರಾಗಿದ್ದಾರೆ. ಅದಕ್ಕೆ ಮಕರ ಸಂಕ್ರಾಂತಿ ಅಂತ ಕರೆಯಲಾಗುತ್ತೆ. ಅಂದರೆ ಸೂರ್ಯ ಯಾವ ರಾಶಿಯಲ್ಲಿರುತ್ತಾರೆ ಆ ಒಂದು ತಿಂಗಳು ಸಂಕ್ರಾಂತಿ ಅಂತಲೇ ಕರೆಯಲಾಗುತ್ತೆ. ಈಗ ಮಕರಕ್ಕೆ ಬಂದಿರೋದ್ರಿಂದ ಮಕರ ಸಂಕ್ರಾಂತಿ ಅನ್ನಲಾಗುತ್ತೆ. ನೆಕ್ಸ್ಟು ಕುಂಭರಾಶಿಗೆ ಬಂದರೆ ಕುಂಭ ಸಂಕ್ರಾಂತಿ ಅಂತ ಕರೆಯಲಾಗುತ್ತೆ. ಆ ರೀತಿಯಲ್ಲಿ ಇಲ್ಲಿ ಶುಕ್ರ ರವಿ ಒಂದು ಕಾಂಬಿನೇಷನ್ ಇದೆ. ತದನಂತರ ಏನಾಗುತ್ತೆ, 19 ಅಂದರೆ 19ನೇ ತಾರೀಕಿನಲ್ಲಿ ಇಲ್ಲಿ ಧನುಷ್ ರಾಶಿಯಲ್ಲಿರ್ತಕ್ಕಂಥ ಕುಜ ಮತ್ತು ಬುಧ 19ನೇ ತಾರೀಕು ಒಟ್ಟಿಗೆ 5 ಗ್ರಹಗಳು ಈ ಒಂದು ಮಕರ ರಾಶಿಯಲ್ಲಿ ಇರುವಂಥದ್ದಾಗುತ್ತೆ. ಅಂದರೆ ಇಲ್ಲಿ ಚಂದ್ರ ಮತ್ತೆ ನಿಮಗೆ ಹಾಗೆ ಕಂಟಿನ್ಯೂ ಆಗ್ತಾರೆ. ಬಟ್ ಶುಕ್ರ, ಬುಧ, ರವಿ, ಕುಜ ಈ 4 ಗ್ರಹಗಳು ನಿಮಗೆ ಮಕರ ರಾಶಿಯಲ್ಲೇ 31ರವರೆಗೂ ಇರುವಂಥದ್ದಾಗುತ್ತೆ. ಅಂದರೆ 16ನೇ ತಾರೀಕು 15ಕ್ಕೆ ರವಿ ಇಲ್ಲಿ ಬಂದ್ಬಿಡ್ತಾರೆ ಮಕರ ರಾಶಿಗೆ. 16ರಿಂದ 19ರ ಒಳಗಾಗಿ ಈ ಎಲ್ಲ ಗ್ರಹಗಳು ಅಂದರೆ ಚಂದ್ರ, ರವಿ, ಶುಕ್ರ, ಬುಧ, ಕುಜ ಮಕರ ರಾಶಿಯಲ್ಲಿ ಕುಳಿತುಕೊ ಅಂದರೆ ಪಂಚಗ್ರಹಗಳು. ಈ ಒಂದು ಪಂಚಗ್ರಹಗಳ ಮುಖಾಂತರ ಕೆಲವು ರಾಶಿಗಳಿಗೆ ತುಂಬ ಅನುಕೂಲ ಇದೆ, ಕೆಲವು ರಾಶಿಗೆ ಅನಾನುಕೂಲ ಇದೆ. ಅದೇ ರೀತಿಯಾಗಿ ಈ ಒಂದು 15ರಿಂದ 31 ಭವಿಷ್ಯವು ತುಂಬ ಯೋಗಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸಂಕ್ರಾಂತಿಯ ಭವಿಷ್ಯದಲ್ಲಿ ಈ ಒಂದು ಜನವರಿ ತಿಂಗಳು 15ರಿಂದ 31ನೇ ತಾರೀಕುವರೆಗೂ ವಿಶೇಷ ದಿನಗಳು ಅಂತ ನೋಡೋದಾದರೆ, ಇಲ್ಲಿ ಮೊದಲನೇದಾಗಿ ಈ ದಿನ ಸಂಕ್ರಾಂತಿ, ಈ ಒಂದು ಜನವರಿ 15 2025 ಭಾನುವಾರ ಬೇರೆ ಬಂದಿದೆ. ಸೊ ಸೂರ್ಯನ ಒಂದು ದಿನ, ಸೂರ್ಯ ಭಗವಾನನ ಒಂದು ದಿನ. ಮತ್ತು ಈ ಮಕರ ಸಂಕ್ರಾಂತಿಯ ಒಂದು ವಿಶೇಷತೆ ಏನಂದರೆ, ಈ ದಿನ ಏಕಾದಶಿ, ದ್ವಾದಶಿ, ಸಂಕ್ರಾಂತಿ ಮೂರೂ ಹಬ್ಬಗಳು ಒಟ್ಟಿಗೆ ಬಂದಿದೆ. ಸೊ ಒಂದು ಒಳ್ಳೆಯ ವಿಶೇಷತೆ ಅಂದರೆ ಈ ಸಂಕ್ರಾಂತಿ ಕೂಡಿದೆ. ಇನ್ನು 16ನೇ ತಾರೀಕು ಮಾಸಿಕ ಶಿವರಾತ್ರಿ ಇದೆ, ಪ್ರದೋಷ ಇದೆ. 18ನೇ ತಾರೀಕು ಮಾಘ ಅಮಾವಾಸ್ಯೆ ಮತ್ತು ಪುರಂದಾಸರ ಆರಾಧನೆ ಬರುವಂಥದ್ದಾಗತ್ತೆ. ಅಂದರೆ ಪುರಂದಾಸರು ಆಯಾ ಮಠದಲ್ಲಿ ಆರಾಧನೆಯನ್ನು ವಿಜೃಂಭಣೆಯಿಂದ ಮಾಡಲಾಗುತ್ತೆ. ದಾಸರ ಪದಗಳನ್ನು ಆ ದಿನ ಅಲ್ಲಲ್ಲಿ ನಿಮಗೆ ಕೇಳಲು ಸಾಧ್ಯವಾಗುತ್ತೆ. ಅದೇ ರೀತಿಯಾಗಿ ಹೊಸಪೇಟೆಯಲ್ಲಿರ್ತಕ್ಕಂಥ ಹಂಪಿ ಹತ್ತಿರ ಇರತಕ್ಕಂಥ ನದಿ ತಟದಲ್ಲಿರತಕ್ಕಂತಹ ಪುರಂದಾಸರ ಒಂದು ಜಾತ್ರೆ ಅನ್ನುವ ರೀತಿಯಲ್ಲಿ ಆರಾಧನೆಯನ್ನು ಮಾಡಲಾಗತ್ತೆ ಅಂತಲೇ ಹೇಳ್ಬೋದು. ಆ ದಿನ ವಿಶೇಷವಾಗಿ ನೀವು ರಾಘವೇಂದ್ರ ಸ್ವಾಮಿ ಮಠದಲ್ಲೂ ಕೂಡ ಈ ಪುರಂದಾಸರ ಆರಾಧನೆಯನ್ನು ಮಾಡಲಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ 23ನೇ ತಾರೀಕು ವಸಂತ ಪಂಚಮಿ ಇದೆ. ಈ ವಸಂತ ಪಂಚಮಿ ಅಂತ ಹೇಳೋದಾದರೆ ಸರಸ್ವತಿ ದೇವಿಗೆ ತುಂಬ ಪ್ರಿಯವಾಗಿರತಕ್ಕಂಥ ದಿನ ಹಾಗೂ ಬ್ರಹ್ಮನ ಒಂದು ಮನಸ್ಸಿನಿಂದ ಹುಟ್ಟಿರ್ತಕ್ಕಂತಹ ದೇವಿ ಈ ಸರಸ್ವತಿ ದೇವಿ. ಈ ದಿನ ಸರಸ್ವತಿ ದೇವಿಯ ಒಂದು ಪೂಜೆ ಪುನಸ್ಕಾರಗಳು ಮಾಡಿದ್ದೇ ಆದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಲ್ಲಿ ಜ್ಞಾನ ಸಂಪಾದನೆ ಜಾಸ್ತಿ ಆಗತ್ತೆ ಅಂತಲೇ ಹೇಳ್ಬೋದು. ಅದು ಈ ಒಂದು ಜನವರಿ 23ನೇ ತಾರೀಕಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ವಸಂತ ಪಂಚಮಿ, ಮಾಘ ಅಮಾವಾಸ್ಯೆಯ ವಿಶೇಷ ಮುಂದಿನ ದಿನದಲ್ಲಿ ತಿಳಿಸ್ಕೊಡಲಾಗುತ್ತೆ. ಇನ್ನು 25 ಸಪ್ತಮಿ ತುಂಬ ವಿಶೇಷ ಕೂಡಿರ್ತಕ್ಕಂಥದ್ದು. ಆ ಒಂದು ದಿನದಲ್ಲಿ ನಾವೆಲ್ಲ ಏನು ಮಾಡಬೇಕು ಅದೆಲ್ಲವನ್ನು ತಿಳಿಸ್ಕೊಡೋಣ. ಇನ್ನು ಅದೇ ರೀತಿಯಲ್ಲಿ ಭೀಷ್ಮ ಅಷ್ಟಮಿ ಇದೆ 26ನೇ ತಾರೀಕು. ಈ ಒಂದು ಜನವರಿ 26 ಭೀಷ್ಮಾಷ್ಟಮಿ ಇದೆ, ಅವತ್ತ ರಿಪಬ್ಲಿಕ್ ಡೇನೂ ಇದೆ, ಎಲ್ಲವೂ ಒಳಗೊಂಡಿದೆ. ಇನ್ನು 29ನೇ ತಾರೀಕು ಜಯ ಏಕಾದಶಿ. ಅಂದರೆ ಈ ಜಯ ಏಕಾದಶಿ ತುಂಬ ವಿಶೇಷದಿಂದ ಕೂಡಿರುವಂಥದ್ದಾಗಿರುತ್ತೆ. ಇಲ್ಲಿ ಜಯ ಏಕಾದಶಿ ಅಂತ ಹೇಳಿದರೆ ಇದರ ಒಂದು ಪ್ರಮುಖವನ್ನು ನಿಮಗೆ ಒಂದೊಂದಾಗಿ ವಿವರಣೆಯನ್ನು ಕೊಡ್ತಾ ಹೋಗುತ್ತೆ. ಸೊ ಈ ಎಲ್ಲ ವಿಷಯಗಳನ್ನು ಅನುಗೊಂಡಂತೆ ಮತ್ತು ಗ್ರಹಗಳ ಒಂದು ಸ್ಥಾನ ಸಂಚಾರದ ಒಂದು ಒಳಗೊಂಡಂತೆ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರುತ್ತೆ. ರಾಶಿಗಳಲ್ಲಿ 11ನೇ ರಾಶಿಯಾಗಿರ್ತಕ್ಕಂತಹ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಸಂಕ್ರಾಂತಿ ಭವಿಷ್ಯ 2026 ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಮೊದಲನೇದ ಅನುಕೂಲತೆ ಅಂತ ಹೇಳೋದಾದರೆ ವಿದೇಶದಿಂದ ಶುಭವಾರ್ತೆ. ಒಂದು ವಿದ್ಯಾರ್ಥಿಗಳಿಗಾಗಿರ್ಬೋದು, ಉದ್ಯೋಗ ಹುಡುಕಿಕೊಳ್ಳುವಂಥವ್ರು ಆದರೂ ಆಗಿರ್ಬೋದು, ಅವರಿಗೆ ಒಳ್ಳೆಯ ಶುಭವಾರ್ತೆ ಸಿಗುವಂಥದ್ದು. ಅಂದರೆ ಫೇವ್ರೇಟ್ ನಿಮ್ಮ ಥರವಾಗಿ ಇರುತ್ತೆ, ನೀವೇನು ಅಂದ್ಕೊಂಡಿರೋ ಅದೇ ಸಕ್ಸಸ್ ಆಗುವಂಥದ್ದು ಇದೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಕೆಲವು ಕೆಲಸ ಕಾರ್ಯಗಳಿಗೆ ಸ್ವ ಇಚ್ಛೆ ಅಂತೀವಿ, ಅದಕ್ಕೆ ವಾಲಂಟಿಯರ್ ಆಗಿ ಇಂಟ್ರೆಸ್ಟ್ ಬರುವಂಥದ್ದಾಗತ್ತೆ. ಅದೇ ಹೋದ ತಿಂಗಳು ಡಿಸೆಂಬರಲ್ಲಿ ಹೇಳಿದರೆ ಯಾರೂ ಮಾಡ್ತಾ ಇರಲಿಲ್ಲ ಕುಂಭರಾಶಿಯವರು ಒಂಥರ. ಏಕೆಂದರೆ ನಿಮಗೆ ಈ ಸಾಡೆ ಸಾತ್ ಶನಿ ಕೊನೆಯ ಹಂತದಲ್ಲಿದೆ, ಸ್ವಲ್ಪ ಮುಂಗೋಪಿ, ಅಹಂಕಾರ, ಅಹಂ ಅನ್ನೋದಿದೆಯಲ್ಲ ಅದು ಜಾಸ್ತಿ ನಿಮ್ಮಲ್ಲಿ ಎದ್ದು ಹೊಡಿತಾ ಇತ್ತು. ಬಟ್ ಈ ಸಂಕ್ರಾಂತಿ ನಂತರ ಏನಾಗುತ್ತೆ, ವಾಲಂಟಿಯರ್ ಆಗಿ ನೀವೇ ಕೆಲಸದಲ್ಲಿ ತೊಡಗಿಕೊಳ್ತಾ ಇದ್ದೀರಾ. ಅವ್ರು ಹೇಳೋಕ್ಕಿಂತ ಮುಂಚೆ ನೀವೇ ಕೆಲಸವನ್ನು ಮಾಡಿ ಮುಗಿಸುವಂಥದ್ದಾಗಿರುತ್ತೆ. ಅಂದರೆ ಇಲ್ಲಿ ವಾಲಂಟಿಯರ್ ಆಗಿ ಬಂದಾಗ ಏನಾಗುತ್ತೆ ಅಂದರೆ ಯಾವುದೇ ರೀತಿ ಡಿಮಾಂಡ್ ಇರಲ್ಲ, ಆ ಡಿಮಾಂಡನ್ನು ನೀವು ಕಡಿಮೆ ಮಾಡ್ತಾ ಇದ್ದೀರಾ, ಅದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನವನ್ನು ನೀವು ಈ ಒಂದು ಸಮಯದಲ್ಲಿ ಮಾಡಿಕೊಂಡು ಬರುವಂಥದ್ದಾಗತ್ತೆ. ಅಂದರೆ ಅನೇಕ ರೀತಿಯ ಪುಣ್ಯಕ್ಷೇತ್ರಗಳು, ನೀವು ಇಷ್ಟು ದಿನ ಆ ಕಡೆ ಹೋಗಿದ್ದೇನೇ ಇಲ್ಲ, ಆದರೆ ಮುಂದಿನ ದಿನಗಳಲ್ಲಿ ಹೋಗಿ ಬರುವಂಥದ್ದಾಗತ್ತೆ. ಆ ಪುಣ್ಯಕ್ಷೇತ್ರಗಳ ದರ್ಶನದಿಂದ ಕೆಲವು ಹಾವ ಭಾವ ಧಾರ್ಮಿಕತೆಯಿಂದ ಕೂಡಿರೋದ್ರಿಂದ ಚೇಂಜು, ಬದಲಾವಣೆ ಎಲ್ಲವೂ ಆಗುವಂಥದ್ದಾಗತ್ತೆ ಮುಂದಿನ ದಿನಗಳಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಮನೆಯಲ್ಲಿ ಶುಭ ಕಾರ್ಯಗಳು ಅಥವಾ ಶುಭ ಯೋಗಗಳು ನಡೆಯುವಂಥದ್ದಾಗತ್ತೆ. ಶುಭ ಕಾರ್ಯಗಳಂದರೆ ಯಾವುದೋ ಮದುವೆಗೆ ಪ್ರಸ್ತಾಪ ಬಂದು ಅದನ್ನು ಎಂಗೇಜ್ಮೆಂಟ್ ರೀತಿಯಲ್ಲಿ ಆಗ್ಬೋದು, ಅಥವಾ ದಿಢೀರಾಗಿ ಮನೆ ಯೋಗ ಕೂಡಿ ಬರುವಂಥದ್ದಾಗ್ಬೋದು, ಅಥವಾ ದಿಢೀರಾಗಿ ನಿಮ್ಮ ಒಂದು ಇನ್ವೆಸ್ಟ್ಮೆಂಟು ಇದ್ದಕ್ಕಿದ್ದಂಗೆ ಹೈ ಆಗುವಂಥದ್ದಾಗ್ಬೋದು. ಇದೆಲ್ಲ ಇದೆ. ತುಂಬ ಯೋಗಗಳು ಒಂದಿಷ್ಟು ಶನಿ ಕೃಪೆಯಿಂದ ನಿಮಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಅಥವಾ ಶನಿ ಅವಕೃಪೆಯಿಂದ ಒಂದಿಷ್ಟು ಖರ್ಚುಗಳು ಬರುತ್ತೆ, ಅದು ಏನು ಮಾಡಲಿಕ್ಕಾಗಲ್ಲ, ಏಕೆಂದರೆ ಸಾಡೆ ಸಾತ್ ಶನಿ ಕೊನೆ ಹಂತದಲ್ಲಿ ಇದ್ದಿರಲ್ಲ, ಹಾಗಾಗಿ. ಇನ್ನು ಅನಾನುಕೂಲ ವಿಷಯಕ್ಕೆ ಬರೋದಾದರೆ ಖರ್ಚುಗಳು, ಅದೇ ಖರ್ಚುಗಳು ವಿಪರೀತ ಬರುವಂಥದ್ದಾಗತ್ತೆ. ಒಂದಿಷ್ಟು ಮನೆ ಕುಟುಂಬ ಸದಸ್ಯರ ಅನಾರೋಗ್ಯದ ಸಮಸ್ಯೆ, ಅದು ಕೂಡ ಖರ್ಚಿಗೆ ದಾರಿಯಾಗುತ್ತೆ. ಇನ್ನು ನಿಮಗೆ ವೃಥ ತಿರುಗಾಟ, ಸುಮ್ಮನೆ ತಿರುಗ್ತಾ ಇರ್ತೀರ ಆ ಕಡೆ ಇದ್ರೆ ಈ ಕಡೆ, ಈ ಕಡೆ ಇದ್ರೆ, ಅದ್ರ ಖರ್ಚುಗಳು ನಿಮ್ಮ ಮೇಲೆ ಬೀಳುವಂತಾಗುತ್ತೆ. ಇನ್ನು ಯಾರೋ ಮಾಡಿದ ತಪ್ಪಿಗೆ ನೀವೇ ಖರ್ಚು ಮಾಡಬೇಕಾಗತ್ತೆ. ಈಗ ಮಗ, ಮಗಳು, ಹೆಂಡತಿ ಅಥವಾ ಗಂಡ ಅಥವಾ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ, ಅವ್ರಿಗೆ ಏನು ಮಾಡಿದ್ರೂ ನೀವೇ ಖರ್ಚು ಮಾಡಬೇಕಾಗತ್ತೆ. ಸೊ ಆ ಒಂದು ಒತ್ತಡಕ್ಕೂ ನೀವು ಒಳಗಾಗ್ತೀರಾ. ಒಂದಿಷ್ಟು ನಿಮಗೂ ಕೂಡ ವಾರದ ಇದು ತಿಂಗಳ ಕೊನೆಯ ಭಾಗದಲ್ಲಿ ಒಂದಿಷ್ಟು ಅನಾರೋಗ್ಯದ ಸಮಸ್ಯೆ ಕಾಡುವಂಥದ್ದಾಗತ್ತೆ ಕುಂಭರಾಶಿಯ ಜಾತಕರಿಗೆ ಅಂತಲೇ ಹೇಳ್ಬೋದು. ಸಾಡೆ ಸಾತ್ ಶನಿಯ ಕೊನೆ ಹಂತದಲ್ಲಿರೋದ್ರಿಂದ ಒಂದು ಸ್ವಲ್ಪ ಏನಾಗುತ್ತಂದರೆ ಕೊನೆಯ ಗಳಿಗೆಯಲ್ಲಿ ನಿಮ್ಮ ಅವಕಾಶದಿಂದ ವಂಚಿತರಾಗ್ತೀರಾ. ಹಾಗಾಗಿ ಸ್ವಲ್ಪ ಮಾನಸಿಕ ಒತ್ತಡಕ್ಕೆ ಒಳಗಾಗ್ಬಿಡ್ತೀರಾ, ಇದಕ್ಕಿದ್ದಂಗೆ ಡಿಪ್ರೆಷನ್ಗೆ ಹೊರಟೋಗ್ಬಿಡ್ತೀರಾ, ಏಕಾಂಗಿಯಾಗಿ ಒಂದು ರೀತಿಯಲ್ಲಿ ಇರುವಂಥ ಪರಿಸ್ಥಿತಿ ಕೂಡ ಬರಬಹುದು. ಕುಟುಂಬದಲ್ಲಿ ಒಂದಿಷ್ಟು ಮನಸ್ತಾಪಗಳು ಬರುವಂಥದ್ದಾಗ್ಬೋದು, ಅಥವಾ ನಿಮ್ಮನ್ನು ಕಂಡ್ರೆ ಒಬ್ಬರು ಆಗದೇ ಇರುವಂತಹ ರೀತಿಯಲ್ಲಿ ಆಗುವಂಥದ್ದಾಗುತ್ತೆ. ದಯವಿಟ್ಟು ಸ್ವಲ್ಪ ಇದರ ಬಗ್ಗೆ ಗಮನ ಹರಿಸಿ, ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಚಾಚು ತಪ್ಪದೆ ಆಯಾ ದಿನದ ಕೆಲಸಗಳನ್ನು ಮಾಡ್ತಾ ಬನ್ನಿ. ಯಾರಿಗೂ ಮನಸ್ಸನ್ನು ನೋಯಿಸಲು ಹೋಗಬೇಡಿ, ಯಾರಿಗೂ ತುಚ್ಛವಾಗಿ ಕಾಣಲು ಹೋಗಬೇಡಿ, ಯಾರನ್ನು ಕೆಟ್ಟ ಪದಗಳಿಂದ ದಯವಿಟ್ಟು ಬೈಯಲು ಹೋಗಬೇಡಿ. ಇಲ್ಲದಿದ್ದರೆ ನಿಮಗೆ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮವನ್ನು ನೀವೇ ಎದುರಿಸಬೇಕಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಇದು ಅನಾನುಕೂಲಕ್ಕೆ ವಿಷಯಕ್ಕೆ ಬರೋದಾದರೆ ಇವಿಷ್ಟೇ: ಅಧಿಕ ಖರ್ಚುಗಳು, ಅನಾರೋಗ್ಯದ ಸಮಸ್ಯೆಗಳು, ಮತ್ತು ಒಂದಿಷ್ಟು ನಿಮ್ಮ ಮಾತಿನಿಂದ ತಪ್ಪು ಅಷ್ಟೆ. ಏಕೆಂದರೆ ಶನಿ ಸಾಡೆ ಸಾತ್ ಶನಿಯಲ್ಲಿ ಮಾತಿನಲ್ಲೇ ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಹಾಗಾಗಿ ಸ್ವಲ್ಪ ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ನೀವು ಶನಿ ದೇವರ ದರ್ಶನ ಮಾಡ್ಕೊಳ್ಳಿ, ಶನಿಗೆ ಸಂಬಂಧಪಟ್ಟಂತಹ ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ, ಅದೇ ರೀತಿಯಾಗಿ ಶನಿವಾರ ಅನ್ನದಾನ ಮಾಡಿ ಮತ್ತು ಪ್ರತಿ ಭಾನುವಾರ ಸಾಧ್ಯವಾದಷ್ಟು ಶ್ರೀನಿವಾಸ ದೇವರ ದರ್ಶನ ಮಾಡ್ಕೊಂಡು ಬನ್ನಿ ಹಾಗೂ ತುಳಸಿ ಅರ್ಚನೆ ಮಾಡಿಸಿ, ಇದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಕುಂಭರಾಶಿಯವರ ಸಂಕ್ರಾಂತಿಯ ಭವಿಷ್ಯ. ಈ ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSB YouTube ಚಾನಲನ್ನು ಬೆಂಬಲಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಇಲ್ಲಿಗೆ ಶೇರ್ ಮಾಡಿಸ್ತಾ ಇದ್ದೀವಿ. ಶುಭ ಆಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.